ವಸತಿ ನಿಲಯ ಉದ್ಘಾಟನೆ ಭಾಗ್ಯ ಕಂಡಿಲ್ಲ ಉಮೇಶ್ ಕೆ ಮುದ್ನಾಳ್ ಆರೋಪ. ಉಮೇಶ್ ಕೆ ಮುದ್ನಾಳ್ ನೇತೃತ್ವದಲ್ಲಿ ದೇಡೇರ ವಸತಿ ನಿಲಯದಲ್ಲಿ ಪದವೀಧರ ವಿದ್ಯಾರ್ಥಿಗಳು ಪ್ರತಿಭಟನೆ. ವಸತಿ ನಿಲಯ ಉದ್ಘಾಟನೆ ಮಾಡಲು ಬಂದು ವಾರ ಗಡುವು ನೀಡಿದ ಉಮೇಶ್ ಮುದ್ನಾಳ್. ಯಾದಗಿರಿ ನಗರದ ಹೊರವಲಯದಲ್ಲಿ ನಿರ್ಮಾಣವಾಗಿರುವ ಡಿ ದೇವರಾಜು ಅರಸು ಬಾಲಕರ ಮೆಟ್ರಿಕ್ ಪೂರ್ವ ವಸತಿ ನಿಲಯವು 2 ವರ್ಷ ಹಿಂದೆ ಉದ್ಘಾಟನೆವಾಗಿದ್ದು, ಇದರಲ್ಲೇ 2 ವರ್ಷ ನರಕ ಅನುಭವಿಸುತ್ತಿದ್ದ ವಿದ್ಯಾರ್ಥಿಗಳು ಮನನೊಂದು ಉಮೇಶ್ ಕೆ ಮುದ್ನಾಳ್ ನೇತೃತ್ವದಲ್ಲಿ ದಿಢೀರ್ ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್, ರಸ್ತೆ ಮತ್ತು ಮೂಲಸೌಕರ್ಯ ಒದಗಿಸಿ ಕೊಡಬೇಕು ಎಂದು ಅವರು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದರು. ನಿರಂತರ ಧಾರಾಕಾರ ಮಳೆಯಿಂದ ವಿದ್ಯುತ್ ಸಮಸ್ಯೆ, ರಸ್ತೆ ತಗ್ಗು ಗುಂಡಿ ಬಿದ್ದು ಸಮಸ್ಯೆ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ತೊಂದರೆ ಆಗುತ್ತಿದ್ದು ಕೂಡಲೇ ಸಚಿವರು ಗಮನ ಹರಿಸಬೇಕು. ವಿದ್ಯಾರ್ಥಿಗಳು ಪೋಷಕರು ನೋಡಲು ಬಂದಾಗ ಎರಡು ಕಡೆ ದಾರಿ ಇಲ್ಲದೆ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಗಂಜ ಸರ್ಕಿಟ್ ಹೌಸ್ ಹಿಂಭಾಗದಲ್ಲಿರುವ 1 ತಿಂಗಳು ಹೊಸದಾಗಿರುವ ಮೆಟ್ರಿಕ್ ಪೂರ್ವ ವಸತಿ ನಿಲಯ ಈ ಪದವಿ ಪೂರ್ವ ವಸತಿ ನಿಲಯ ಗಂಜಿನಲ್ಲಿ ಇರುವ ನಿರ್ಮಾಣವಾಗಿದ್ದು, ಹಳೆಯದು ಮತ್ತು ಹೊಸದು 3 ಕಿಲೋಮೀಟರ್ ಅಂತರವಾಗಿದ್ದು, ಪದವಿ ಪೂರ್ವ ಹಾಸ್ಟೆಲ್ ಹೊಸದು ನಿರ್ಮಾಣವಾಗಿದ್ದು ಅತಿ ಶೀಘ್ರದಲ್ಲೇ ಉದ್ಘಾಟನೆ ಮಾಡಿಕೊಡ್ಬೇಕು. ಸಮೀಪದ ಗ್ರಂಥಾಲಯವಿದ್ದು ಮಕ್ಕಳು ಉಪಹಾರ ಆದ ನಂತರ ಅಭ್ಯಾಸ ಮಾಡಿ ಕೊಡೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಅನುಮತಿ ನೀಡಬೇಕು ಎಂದು ವಿನಂತಿಸಿದರು. ಈ ವಸತಿ ನಿಲಯಕ್ಕೆ ಗ್ರಾಮೀಣ ಭಾಗದ ವಿದ್ಯುತ್ ಸಂಪರ್ಕವನ್ನ ತೆರವುಗೊಳಿಸಿ ನಗರ ಸಂಪರ್ಕ ವಿದ್ಯುತ್ ಮಾಡಿಕೊಡಬೇಕು. ಒಂದು ವಾರದಲ್ಲಿ ಉದ್ಘಾಟನೆ ಮಾಡಿ ವಿದ್ಯಾರ್ಥಿಗಳಿಗೆ ಕೊಡದಿದ್ದರೆ ಹೊಸ ಕಟ್ಟಡದಲ್ಲಿ ಮುಂಭಾಗದಲ್ಲಿ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. Devaraj Hugar, NKS TV4 news, Yadgir.
ಏನಾಗಿತ್ತು ಇಲ್ಲಿ? ಎಲ್ಲಿದು ಅದಾಯ್ತ, ನೀವು ಅಲ್ಲಿ ಶಿಫ್ಟ್ ಆದ್ರಿ. ಇದು ಬಾಲಕರ ಅವ್ರದ್ದು ನಿಮಗೆ ತಾತ್ಕಾಲಿಕವಾಗಿ ನಿಮಗೆ ಅಲ್ಲಿ ಆಗ್ಬೇಕಂತ ನಿಮ್ಗೆ ಅಲ್ಲಿ ಆಗುವವರೆಗೆ ಇದು ರಸ್ತೆನೂ ಸರಿ ಇಲ್ಲ, ಇಲ್ಲಿಗೆ ಆಟೋ ಬರಲ್ಲ, ಯಾವುದೇ ಗಾಡಿ ಬರಲ್ಲ. ಈ ಮಳೆ ಬಂತಂದ್ರೆ ಆಯ್ತು ನೀವು ಆಮೇಲೆ ನೀವು ಗ್ರಂಥಾಲಯಕ್ಕೆ ಹೋಗ್ಬೇಕಾದ್ರೆ ತೊಂದ್ರೆ ಆಗ್ತದ, ಇಲ್ಲಿಂದ ದೂರ ಆಗ್ತದ. ಅದಕ್ಕೇನಾಯ್ತಂದ್ರೆ ಈ ಬಿಲ್ಡಿಂಗ್ ಉದ್ಘಾಟನೆ ಆಗ್ಬೇಕು, ನಿಮ್ಗೆ ಇಲ್ಲಿ ಬರ್ಬೇಕು. ನಿಮ್ಗೆ ಇಲ್ಲಿ ಬರ್ಲಿಲ್ಲ ಅಂದ್ರೆ ಮಾಡ್ರೆ ಕಡಿಮೆ ತಕ್ಷಣ ಅದನ್ನ ತೆರವುಗೊಳಿಸಿ ಮಾಡಿಕೊಟ್ರೆ ನೀವು ಇಲ್ಲಿ ಬಂದು ಓದಿಕೆ ಅನುಕೂಲ ಆಗ್ತದೆ ನಿಮ್ಗೆ. ಇಲ್ಲಿ ಮಾಡ್ಲಕ್ಕ ನಿಮ್ ಪೇರೆಂಟ್ಸ್ ಯಾರು ಬಂದ್ರೆ, ಕುಟುಂಬದವ್ರು ಬಂದ್ರೆ ಇಲ್ಲಿ ಬರ್ಲಕ್ ಅನುಕೂಲ. ಅಲ್ಲಿಗೆ ಬರ್ಲಕ್ ಆಗೋಲ್ಲ, ಅವರು ಬಂದು ಮುಟ್ಟಾಗ ನೀವು ಮುಟ್ಟ ಕಾಡಗದ ಕಾಡಿನ ವಾಸ ಮಾಡ್ದಂಗ ಆಗ್ಯದ. ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಏನ್ ಬೇಕು, ಬೇಕೇ ಬೇಕು, ಏನೇ ಬೇಕು, ಬೇಕೇ ಬೇಕು.